ಹಾಯ್ ಹಲೋ ನಮಸ್ತೆ ಕರುನಾಡಿಗೆ. ಪ್ರಿಯ ಬಂಧುಗಳೇ, ವಿಷ್ಣು ಪುರಾಣದಲ್ಲಿ ಹೇಳಿರುವಂತಹ ಈ ವಿಷಯವು ಪ್ರಸ್ತುತವಾಗಿ ನಡೀತಾ ಇದೆ ಎಂದರೆ ನೀವು ನಂಬುತ್ತೀರಾ? ದಿನೇ ದಿನೇ ಹೆಚ್ಚಾಗುತ್ತಿರುವಂತಹ ತಾಪಮಾನಕ್ಕೂ ವಿಷ್ಣು ಪುರಾಣದಲ್ಲಿ ಹೇಳಿರುವಂತಹ ವಿಷಯಕ್ಕೂ ಏನು ಸಂಬಂಧವಿದೆ ಎನ್ನುವುದನ್ನು ಈ ವಿಡಿಯೋದ ಉದ್ದಗಲಕ್ಕೂ ನೋಡೋಣ. ಅಷ್ಟಕ್ಕೂ ವಿಷ್ಣು ಪುರಾಣದಲ್ಲಿ ತಿಳಿಸಿರುವ ಪ್ರಕಾರ ನಾವು ಕಲಿಯುಗದ ಅಂತ್ಯದಲ್ಲಿ ಇದ್ದೇವಾ? ಕಲಿಯುಗದ ಅಂತ್ಯದಲ್ಲಿ ಈ ರೀತಿಯಾಗಿ ತಾಪಮಾನ ಹೆಚ್ಚಾಗುತ್ತದೆ ಎಂದು ಬರೆದಿದೆಯಾ ಎಂಬ ಎಲ್ಲ ಕುತೂಹಲಕಾರಿಯಾಗಿರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದ ಉದ್ದಗಲಕ್ಕೂ ನೋಡೋಣ. ಅದಕ್ಕೂ ಮೊದಲು ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಬಂದಿದ್ದರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಕೊಡುವಂತಹ ಒಂದೊಂದು ಲೈಕು ನಮಗೆ ಆ ಸಾಕ್ಷಾತ್ ಭಗವಂತನ ಆಶೀರ್ವಾದ ಇದ್ದ ಹಾಗೆ. ಹಾಗಾಗಿ ವಿಡಿಯೋನ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ. I hope ನೀವು ವಿಡಿಯೋಗೆ ಲೈಕ್ ಮಾಡಿದ್ರಿ ಎಂದು ಭಾವಿಸುತ್ತೇನೆ. So thank you so much ವಿಡಿಯೋಗೆ ಲೈಕ್ ಮಾಡಿದ್ದಕ್ಕೆ. ಸೊ ಮತ್ತೆ ತಡ, ಬನ್ನಿ ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ. ಪ್ರಿಯ ಬಂಧುಗಳೇ, ಮುಂದಿನ ದಿನಮಾನಗಳಲ್ಲಿ ಎಂತಹ ಘನಘೋರವಾಗಿರ್ತಕ್ಕಂತಹ ದಿನಗಳನ್ನು ನಾವು ಕಾಣುತ್ತೇವೆ ಗೊತ್ತಾ? ನೀರಿನ ಬೆಲೆಯು ಮುಂದೊಂದು ದಿನ ಈಗಿರುವಂತಹ ಚಿನ್ನದ ಬೆಲೆಗಿಂತ ಹೆಚ್ಚಾಗುತ್ತದೆ ಎಂದರೆ ನೀವು ನಂಬುತ್ತೀರಾ? ಕುಡಿಯುವಂತಹ ನೀರಿಗೂ ಉಸಿರಾಡುವಂತಹ ಗಾಳಿಗೂ ನಾವು ದುಡ್ಡು ಕೊಟ್ಟು ಕೊಂಡುಕೊಳ್ಳಬೇಕಾದಂತಹ ಪ್ರಸಂಗ ಎದುರಾಗುತ್ತದೆ ಎಂದರೆ ನೀವು ನಂಬಲೇಬೇಕು. ಪ್ರಿಯ ಬಂಧುಗಳೇ, ಇದನ್ನು ನಾವು ಹೇಳುತ್ತಿಲ್ಲ, ವಿಷ್ಣು ಪುರಾಣದಲ್ಲಿ ಜೊತೆಗೆ ಕೆಲವೊಂದು ಕಾಲಜ್ಞಾನದ ಪುಸ್ತಕಗಳಲ್ಲಿ ಬರೆದಿರುವಂತಹ ಅಂಶವನ್ನು ನಿಮ್ಮ ಮುಂದೆ ಹೇಳುತ್ತಿದ್ದೇವೆ. ಪ್ರಿಯ ಬಂಧುಗಳೇ, ಬಿಸಿಲಿನ ತಾಪಮಾನಕ್ಕೆ ಜನ ರೋಸಿ ಹೋಗಿದ್ದಾರೆ. ಹೀಗೆ ಬಿಸಿಲು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗಲು ಕಾರಣವಾದರೂ ಏನು ಎನ್ನುವುದನ್ನು ನಾವು ನೋಡ್ತಾ ಹೋಗೋದಾದರೆ ನಮಗೆ ಸಿಗುವಂತಹ ಉತ್ತರವು ವಿಷ್ಣು ಪುರಾಣದಲ್ಲಿ ತಿಳಿಸಿರುವ ಪ್ರಕಾರ ಈ ಕಲಿಯುಗ ಅಂತ್ಯ ಹೇಗಿರುತ್ತೆ ಎನ್ನುವುದನ್ನು ನೀವು ಕೇಳಿದರೆ ನಿಜಕ್ಕೂ ಕೂಡ ಆಶ್ಚರ್ಯಕ್ಕೆ ಒಳಗಾಗ್ತೀರಾ. ಅಷ್ಟಕ್ಕೂ ಈಗ ತಾಪಮಾನ ಹೆಚ್ಚಾಗುತ್ತಿರುವುದಕ್ಕೂ ಕಲಿಯುಗದ ಅಂತ್ಯಕ್ಕೂ ಸಂಬಂಧವಿದೆಯಾ ಎನ್ನುವುದನ್ನು ಸಂಪೂರ್ಣವಾಗಿ ಈ ವಿಡಿಯೋದ ಉದ್ದಗಲಕ್ಕೂ ನೋಡೋಣ. ವಿಷ್ಣು ಪುರಾಣದಲ್ಲಿ ಕಲಿಯುಗದಲ್ಲಿ ಪ್ರಸ್ತುತ ನಡೆಯುತ್ತಿರುವಂತಹ ವಿಷಯಗಳ ಬಗ್ಗೆ ಹೇಳಲಾಗಿದೆ. ವಿಷ್ಣು ಪುರಾಣದಲ್ಲಿ ಕಲಿಯುಗವು ಅಂತ್ಯದವರೆಗೂ ಕೂಡ ಮುಂದುವರಿಯುತ್ತದೆ ಎನ್ನುವಂತಹ ಅಂಶವನ್ನು ಉಲ್ಲೇಖಿಸಲಾಗಿದೆ. ಪ್ರಪಂಚವು ದುರಂತದತ್ತ ಸಾಗುತ್ತದೆ. ಆ ವಿಷ್ಣುವು ಸೂರ್ಯನ ಕಿರಣಗಳಲ್ಲಿ ಲೀನನಾಗುವನು. ಇದರಿಂದಾಗಿ ಬಿಸಿಲಿನ ತಾಪಮಾನ ಹೆಚ್ಚಾಗಿ ಭೀಕರವಾಗಿರ್ತಕ್ಕಂತಹ ಬರಗಾಲ ಬರಲಿದೆ. ಜನರು ಮಳೆರಾಯನಿಗಾಗಿ ಕಾಯ್ತಾ ಇರ್ತಾರೆ. ಮಳೆರಾಯನು ಬರಲು ಬೇಕಾದಂತಹ ವ್ಯವಸ್ಥೆಯನ್ನು ಜನರು ಮಾಡ್ಕೊಳ್ತಾರೆ. ಸೂರ್ಯನ ಅತಿಯಾದಂತಹ ಶಾಖದಿಂದಾಗಿ ಭೂಮಿಯಲ್ಲಿ ಬಿರುಕು ಉಂಟಾಗುತ್ತದೆ. ನೀರಿನ ಸಂಗ್ರಹಣೆಯ ಮಟ್ಟವು ಗಣನೀಯವಾಗಿ ಇಳಿಮುಖವಾಗುತ್ತದೆ ಎನ್ನುವಂತಹ ಅಂಶವನ್ನು ವಿಷ್ಣು ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ವಿಷ್ಣು ಪುರಾಣದ ಪ್ರಕಾರ ವಿಷ್ಣುವು ಸೂರ್ಯನೊಂದಿಗೆ ಬೆರೆತಾಗ ಭೂಮಿಯ ತಾಪಮಾನವು ತಾಮ್ರದಂತೆ ಬಿಸಿಯಾಗುತ್ತಂತೆ. ಕೇವಲ ಒಬ್ಬ ಸೂರ್ಯನ ತಾಪಮಾನವನ್ನೇ ತಡೆದುಕೊಳ್ಳಲು ಆಗುತ್ತಿಲ್ಲ ನಮಗೆ. ಅಂಥದ್ರಲ್ಲಿ ಸೂರ್ಯನು ಸರಿಸುಮಾರು ಏಳು ಸೂರ್ಯ ಒಟ್ಟಿಗೆ ಸೇರಿ ಭೂಮಿಗೆ ಬೆಳಕು ಬಿಟ್ಟರೆ ಯಾವ ಸ್ಥಿತಿಗೆ ಬಂದು ತಲುಪಬಹುದು ಯೋಚಿಸಿ. ಈ ರೀತಿಯಾಗಿ ತೀವ್ರವಾಗಿರ್ತಕ್ಕಂತಹ ಶಾಖದಿಂದಾಗಿ ಹಣ್ಣುಗಳು, ತರಕಾರಿಗಳಲ್ಲಿ ನೀರಿನ ಅಂಶವು ಬತ್ತಿ ಹೋಗುತ್ತದೆ. ವಿಷ್ಣು ಪುರಾಣದ ಪ್ರಕಾರ ಕಲಿಯುಗ ಅಂತ್ಯದವರೆಗೂ ಸಾಗುತ್ತದೆ. ಆಗ ಮಳೆ ಕ್ರಮೇಣವಾಗಿ ಕಡಿಮೆಯಾಗುತ್ತದೆ ಮತ್ತು ಮಳೆಯಿಂದಾಗಿ ಕೃಷಿಯು ಸಂಪೂರ್ಣವಾಗಿ ನಾಶವಾಗುತ್ತದೆ. ಯಾಕೆಂದರೆ ಮಳೆ ಇಲ್ಲದೆ ಹೋದರೆ ಕೃಷಿ ಮಾಡಲು ಸಾಧ್ಯವೇ ಇಲ್ಲ. ನದಿ ಕೊಳಗಳು ಒಣಗಲು ಪ್ರಾರಂಭವಾಗುತ್ತದೆ. ಹಸು ದನ ಕರುಗಳಿಗೆ ಮನುಷ್ಯನಿಗೂ ಕೂಡ ನೀರಿನ ಕೊರತೆ ಉಂಟಾಗುತ್ತದೆ. ಕ್ರಮೇಣವಾಗಿ ಮನುಷ್ಯನ ಅಂತ್ಯವೂ ಕೂಡ ಆಗಲು ಪ್ರಾರಂಭವಾಗುತ್ತದೆ ಎನ್ನುವಂತಹ ಅಂಶವನ್ನು ವಿಷ್ಣು ಪುರಾಣದಲ್ಲಿ ಹೇಳಲಾಗಿದೆ. ಜೊತೆಗೆ ವಿಷ್ಣುವಿನ ಜೋರಾದ ಉಸಿರಾಟದಿಂದಾಗಿ ಮೋಡಗಳು ಉಂಟಾಗಿ ಭೀಕರವಾಗಿರ್ತಕ್ಕಂತಹ ಮಳೆಯೂ ಕೂಡ ಸುರಿಯಲು ಪ್ರಾರಂಭವಾಗುತ್ತದೆ. ಮಳೆಯ ಒಂದು ಆರ್ಭಟಕ್ಕೆ ಸಂಪೂರ್ಣವಾಗಿ ಪ್ರಳಯ ಉಂಟಾಗುತ್ತದೆ. ಪ್ರಿಯ ಬಂಧುಗಳೇ, ವಿಷ್ಣು ಪುರಾಣದ ಪ್ರಕಾರ ಇನ್ನು ಅನೇಕ ರೀತಿಯ ಮಾಹಿತಿಗಳನ್ನು ನೀಡಲಾಗಿದೆ. ವಿಷ್ಣು ಪುರಾಣದ ಪ್ರಕಾರ ಜನರ ಅಧರ್ಮದ ಹೆಚ್ಚಳದಿಂದಾಗಿ ಜನರ ಜೀವಿತದ ಅವಧಿಯೂ ಕೂಡ ಕಡಿಮೆಯಾಗಲು ಪ್ರಾರಂಭವಾಗುತ್ತದೆ. ನೀವು ನಂಬಲು ಸಾಧ್ಯವೇ ಇಲ್ಲ, ಕಲಿಯುಗದ ಅಂತ್ಯದಲ್ಲಿ ಜನರು ಕೇವಲ ಇಪ್ಪತ್ತು ವರ್ಷಗಳಷ್ಟೇ ಬದುಕಲು ಸಾಧ್ಯ. ಚಿಕ್ಕ ವಯಸ್ಸಿನಲ್ಲಿಯೇ ಮನುಷ್ಯನ ಕೂದಲು ಬಿಳಿಯಾಗಲು ಪ್ರಾರಂಭವಾಗುತ್ತದೆ. ಎಲ್ಲ ಸಂಬಂಧಗಳು ಕೇವಲ ಹಣದ ಮೇಲೆ ಆಧಾರವಾಗುವಂತಹ ದುರಾಸೆ ಮನುಷ್ಯನಿಗೆ ತುಂಬುತ್ತದೆ. ತಂದೆ ಮಗ, ಗಂಡ ಹೆಂಡತಿ, ಅಣ್ಣ ತಂಗಿ, ಈ ಎಲ್ಲ ಸಂಬಂಧಗಳು ಕೂಡ ಕೇವಲ ಹಣದ ಮೇಲೆ ಮಾತ್ರ ನಿಂತಿರುತ್ತದೆ. ಕಲಿಯುಗದಲ್ಲಿ ಜನರು ತಮ್ಮ ಇಡೀ ಜೀವನದ ಉದ್ದಕ್ಕೂ ಮಾಡಿದಂತಹ ಸಂಪತ್ತನ್ನು ತಮ್ಮ ಮನೆ ನಿರ್ಮಾಣಕ್ಕೆ ಮಾತ್ರ ಬಳಸುತ್ತಾರೆ. ಅನೇಕ ರೀತಿಯಲ್ಲಿ ಜನರಿಂದ ತೆರಿಗೆಯ ಮೂಲಕ ಹಣವನ್ನು ಸಂಗ್ರಹಿಸಲಾಗುತ್ತದೆ. ಜೊತೆಗೆ ಜನರಲ್ಲಿ ನೈತಿಕತೆ ಮತ್ತು ಸತ್ಯದ ಕೊರತೆಯು ಎದ್ದು ಕಾಣುತ್ತದೆ ಎಂದು ವಿಷ್ಣು ಪುರಾಣದಲ್ಲಿ ಹೇಳಲಾಗಿದೆ.
ಸೊ ಇದಾಗಿತ್ತು ಬಿಸಿಲಿನ ತಾಪಮಾನವನ್ನು ಕುರಿತು ವಿಷ್ಣು ಪುರಾಣದಲ್ಲಿ ಹೇಳಿರುವಂತಹ ಅಂಶವನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ. ಪ್ರಿಯ ಬಂಧುಗಳೇ, ನಿಮ್ಮ ಊರಿನ ತಾಪಮಾನ ಪ್ರಸ್ತುತ ಎಷ್ಟಿದೆ ಎಂಬುದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದ ಕರುನಾಡಿಗೆ.